ಸಿನಿಮಾ ರೀತಿಯಲ್ಲಿ ಅಕ್ರಮವಾಗಿ ಶ್ರೀಗಂಧ ಮರ ಸಾಗಿಸುತ್ತಿದ್ದವನ ಬಂಧನ. ಶ್ರೀಗಂಧ ಸಾಗಿಸುತ್ತಿದ್ದಾಗ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಪೊಲೀಸ್ ಅಧಿಕಾರಿಗಳು. ತೆಲುಗು ಸಿನಿಮಾ ಪುಷ್ಪ ಮಾದರಿಯಲ್ಲಿ ಶ್ರೀಗಂಧ ಸಾಗಿಸುತ್ತಿದ್ದ ಭೂಪ. ಇತರೆ ವಸ್ತುಗಳ ಕೆಳಭಾಗದಲ್ಲಿ ಸಿರಿಗಂಧದ ತುಂಡುಗಳು ಪತ್ತೆ. ಮಹೀಂದ್ರ ಗೂಡ್ಸ್ ವಾಹನದಲ್ಲಿ ನೂರು ಕೆಜಿ ಶ್ರೀಗಂಧದ ಮರದ ತುಂಡುಗಳು. ಮಹೀಂದ್ರ ವಾಹನವನ್ನ ಮಾಡಿಫೈ ಮಾಡಿ ಕೆಳಗೆ ಇಟ್ಟ ಶ್ರೀಗಂಧದ ಮರಗಳು. ಬಸವ ಕಲ್ಯಾಣ ಪೊಲೀಸ್ ಅಧಿಕಾರಿಗಳಿಂದ ಭರ್ಜರಿ ಭೇಟೆ. ಬಸವ ಕಲ್ಯಾಣ ತ್ರಿಪುರಾಂತ ರಸ್ತೆಯಲ್ಲಿ ವಾಹನ ಪರಿಶೀಲನೆ. ಇದರ ಒಟ್ಟು ಮೌಲ್ಯ ಇಪ್ಪತ್ತೊಂದು ಲಕ್ಷ ಎಂದು ಅಂದಾಜು ಎಂದ ಪೊಲೀಸ್ ಅಧಿಕಾರಿಗಳು. ಒಬ್ಬ ಆರೋಪಿಯನ್ನ ಪ್ರಕರಣದಲ್ಲಿ ಬಂಧಿಸಿ ವಶಕ್ಕೆ.
ಸ್ಟಾಫ್ ಅವರು ಕೂಡ ಒಂದು ಹತ್ತು ದಿನ ಹಿಂದೆ ಇಪ್ಪತ್ತೆಂಟನೇ ತಾರೀಕು ಒಂದು ಸ್ಯಾಂಡಲ್ವುಡ್ ಸಾಗಾಣೆ ಸ್ಮಗ್ಲಿಂಗನ್ನು ಅವರು ಟ್ರೇಸ್ ಮಾಡಿರ್ತಾರೆ, ಡಿಟೆಕ್ಟ್ ಮಾಡ್ತಾರೆ. ಒಂದು ವಾಹನದಲ್ಲಿ, ಬೊಲೆರೋ ವಾಹನ ಅನ್ನೋದು, ಒಂದು ಬೊಲೆರೋ ವಾಹನದಲ್ಲಿ ಸುಮಾರು ನೂರು ಕೆ ಜಿ ತೂಕದ ಚಂದನ ಕಟ್ಟಿಗೆಗಳನ್ನು ಅವರು ವಶಕ್ಕೆ ಪಡೀತಾರೆ.
Yes sir, yes.
ಅದರೊಟ್ಟಿಗೆ ವೆಹಿಕಲನ್ನು ಕೂಡ ಜಪ್ತಿ ಮಾಡಿಕೊಂಡು ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಅದು ಮುಂದಿನ ತನಿಖೆ ನಡೀತಾ ಇದೆ. ಅದರ ಹಿಂದೆ ಯಾರಿದ್ದಾರೆ ಏನು ಅನ್ನುವಂಥದ್ದು ಅತಿ ಶೀಘ್ರದಲ್ಲೇ ಪತ್ತೆ ಮಾಡ್ತೇವೆ. ಸದ್ಯಕ್ಕೆ ನೂರು ಕೆ ಜಿ ತೂಕದ ಚಂದನವನ್ನು ಜಪ್ತಿ ಮಾಡಿಕೊಂಡು ಪಿ ಎಫ್ ಮಾಡಿಕೊಳ್ಳಲಾಗಿದೆ. ವೆಹಿಕಲ್ ಸಮೇತ ಸ ಓನ್ಲಿ ಹಂಡ್ರೆಡ್ ಕೆ ಜಿಸ್ ಚಂದನ ಸೇರಿಸಿದ್ರೆ ಹದಿನಾರು ಲಕ್ಷ ಆಗ್ತದೆ ಮಾರ್ಕೆಟ್ ವ್ಯಾಲ್ಯೂ ಗೌರ್ಮೆಂಟ್ ರೇಟ್ ಪ್ರಕಾರ ಹದಿನಾರು ಲಕ್ಷ. ಅದರೊಟ್ಟಿಗೆ ವೆಹಿಕಲನ್ನು ಕೂಡ ನಾವು ಜಪ್ತಿ ಮಾಡಿದ್ದೇವೆ. ಸೊ ಆ ಕೇಸಿನಲ್ಲಿ totally twenty one lakhs property is seized ಆ ಕೇಸಲ್ಲಿ. ಅದೇ ರೀತಿ ಹಿಂದಿನ ತಿಂಗಳು ನಮ್ಮ ಮನ್ನಾಯಿ ಕೀಳು ಚಂದನವನ ಒಂದು ಕೇಸು, ಚಂದನದ ಕೇಸಲ್ಲಿ ಒಂದು ಒಬ್ಬ ಆರೋಪಿಯನ್ನು ಹಿಡಿದಿದ್ದೇವೆ ನಾವು. ಆ ಡ್ರೈವರೇ ದಂಧೆನೂ ಮಾಡ್ತಾ ಇದ್ದಾನೆ, ಅವನೇ ಸಪ್ಲೈ ಮಾಡ್ತಾ ಇದ್ದಾನೆ, ಅವನೇ ಸಾಗಣೆ ಮಾಡ್ತಾ ಇದ್ದಾನೆ ಆ ಕೇಸಲ್ಲಿ. ಆ್ಯಂಡ್ ಹುಮ್ನಾಬಾದ್ ಹೆಚ್ ಪಿ ಟಿಯಲ್ಲಿ ಕೂಡ.